ಸ್ಕೂಟಿ ಹೊಡಿತೀವಿ.
ಎಣ್ಣೆ ಹೊಡಿತೀರಿ?
ಇಲ್ಲ.
ಎಲ್ಲ ನವಾಡ ನಿನ್ನವನ ನೀವು ಕುಡಿಯಾಕತ್ತಿಂದ 110 ರೂಪಾಯಿ ಇದ್ದು ಬೀರಿ 230 ರೂಪಾಯಿ ಆಗೈತಿ ಈಗ.
ಇಲ್ಲ. ಕಮ್ಮಿ ಇದೇವ್ರಿ ನಾವ್ ಹೆಣ್ಮಕ್ಳು.
ಎದ್ರ ಕಮ್ಮದಾರಿ ಇವ್ರು?
ಎದ್ರ ಕಮ್ಮಿ ಇದೀವಿ ನಾವು.
ಟ್ರ್ಯಾಕ್ಟರ್ ಹೊಡಿತಾರ, ಲಾರಿ ಹೊಡಿತೀರಿ, ಕಾರ್ ಹೊಡಿತೀರಿ, ಶೆಡ್ಗೆ ಹೊಕ್ಕೀರಿ, ಸೈಕಲ್ ಹೊಡಿತೀರಿ, ಸೈಕಲ್ ಹೊಡಿತೀರಿಲ್ಲ, ಬೈಕ್ ಹೊಡಿತೀರಿ, ಸ್ಕೂಟಿ ಹೊಡಿತೀರಿ.
ಟ್ರ್ಯಾಕ್ಟರ್ ಹೊಡಿತೀವಿ, ಲಾರಿ ಹೊಡಿತೀವಿ, ಕಾರ್ ಹೊಡಿತೀವಿ. ಅದು ಹಾ, ಸೈಕಲ್ ಹೊಡಿತೀವಿ, ಹಾ, ಬೈಕ್ ಹೊಡಿತೀವಿ. ಇಲ್ಲಪ್ಪ, ನಾವ್ ಅಂತವೆಲ್ಲ ಮಾಡಂಗಿಲ್ಲ ಕೆಟ್ಟದ ಕೆಲ್ಸ.
ಇವ್ರು ಮಂದ್ಯಾಗ ಮಾಡೋದಿಲ್ಲ ಅಣ್ಣ.
ಏ, ಹೆಣ್ಮಕ್ಳು ಅಂದ್ರ ಮೊದ್ಲೇ ಡಿಸೆಂಟ್ ನಾವು, ಸೂಕ್ಷ್ಮಿ ನಾವು, ಆತರ ಎಲ್ಲ ಮಾಡಂಗಿಲ್ಲ ನಾವು.
ಅವ ನೀವು ಗನ ಇಸ್ ಕುಸುಮಿ, ಅವ ನೀವು ಇಸ್ ಕುಸುಮಿ ಹೇಳಿ ಏನ್ ಸೂಕ್ಷ್ಮ ಇದಿರಿ ಅದ್ರಾಗ ಅದಿರಿ ಅದನ್ನ ತಿಳಿಸ್ಯಾರ ಹೇಳಿ ನಮಗೆ ತಿಳಿಯೋಂಗ ಅದಿಲ್ಲ ಅಣ್ಣ.
ಅವೆಲ್ಲ ನಾ ನಿಮ್ಗೆ ಹೇಳ್ಕೊಡ್ತೀವಿ, ಕೆಟ್ಟದ್ ಯಾವ್ದು ಚಲೋ ಯಾವ್ದು ಹೇಳ್ಕೊಡ್ತೀವಿ.
ಅವಿ ನೀ ಏಯ್ ಏಯ್ ನೀ ಹೇಳ್ಕೊಡ್ದು ಬೇಡ, ಹೇಳಕ್ ನಮ್ಮಪ್ಪ ನಮ್ಮವ್ವ ಮನ್ಯಾಗ ಅದಾರ ಹೇಳ್ತಾರ, ಅವ್ರ ಮಾತೆ ಕೇಳಿಲ್ಲ ನಿನ್ನ ಮಾತೆ ಯಾವಾಗ ಕೇಳ.
ನಾವ ಆತರ ಮಾಡ್ತೀವಿ ಅಂದ್ ಯಾವ ನಯ ಇದು? ಹಾ,
ಏನ್ ಮಾಡೋಕೈತ್ ಗೊತ್ತನ್ನ ನಾವು ಶಾಣ್ಯಾರಾದ್ರ ನಿನ್ನ ಮದುವೆ ದಿನ ಹಂದ್ರದ ಬಂದು ನಾನು ನೀನು ತೆಗೆಸ್ಕೊಂಡಿದ್ದು ಸೆಲ್ಫಿ ಫೋಟೋ ಗಿಫ್ಟ್ ಕೊಡ್ಬೇಕಾಗಿತ್ತು ನಿನಗ.
ನಿಮ್ಮ ಮಾತ ಸ್ವಲ್ಪ ಕೇಳಬೇಕು. ಏನ್ ಮಾಡ್ಬೇಕು ಹೇಳ?
ನಾ
ಎಲ್ಲ ಆತರ ಮಾಡ್ಬಾರ್ದು.
ಮದುವೆ ನಾವು ನೋಡ ಫುಲ್ ಬೆಂಡಬಜ್ಜಿ ಬಾರಿಸಿ ಹಾಕಿತ್ ನಿಂದ
ಹಾ, ಮಾಡ್ಬಾರ್ದು ಹಂಗೆಲ್ಲ.
ಅಪ್ಪಿ. ಅದಕ್ಕ ಹೇಳೋದು, ನಾ ಇಷ್ಟಪಟ್ಟು ಹುಡುಗಿ ನನ್ನ ಅಂತ್ಯಕ್ಕಿಲ್ಲಂದ್ರು ಇನ್ನೊಬ್ಬವನು ತೆಕ್ಕೆಗೆ ಹೋಗಿ ಬೆಚ್ಚಗ ಇರ್ಲಿಕ್ಕೆ ಅಲ್ಲರ ಚಂದ ಇರ್ಲಿ ರಾಣಿ ಹಂಗ ಮೆರಿಲಿ ಅಂತ ಅನ್ಕೊಳ್ಳೋ ಹುಡುಗರು ನಾವು.
ಹಾ, ಚಲೋ ಇರ್ಲಿ ಅನ್ಬೇಕು. ಹಾ.
ಹಾಳು ಮಾಡ್ಬೇಕಂತ ನಿಂತೀವಿ ಅಂದ್ರೆ ನಿನ್ನವನು ನೀ ತಾಯಿ ಹೊಟ್ಟೆಗೆ ಹೊಕ್ಕರು ಬಿಡು ಮಕ್ಕಳಲ್ಲ ನಾವು. ಮತ್ತ
ಓ
ನಿಮ್ಮ ಅವನು ನೀವು ಬಿಟ್ಟು ಹೋದ್ರು ನಮಗೆ ದೇವ್ರ ಕೈ ಕೊಟ್ಟಾನ ದುಡ್ಕೊಂಡ್.
ಬರೇ ಪವಾಡ ಮಾಡೋದು, ನಮ್ಮ ಗಂಡು ಹುಡ್ರದ್ದು ಬುರ್ಗಾ ತಗಸೋದು ಟೇಷನ್ಯಾಗ ಹಾಕಿ ಇವ ಪವಾಡಿಯವರು.
ಹೌದ್ ಮತ್ತ ಅದು ನೀವು ತಪ್ಪ ಮಾಡಿರ್ತೀರಿ, ಮತ್ ಮಾಡಕೊಂತೀರಿ ನೀವು.
ಯಾರ ಹಡದ ತಂದೆ ತಾಯಿ ಬಿಟ್ಟು, ಒಡ ಹುಟ್ಟಿದಾರ ಅಣ್ಣ ತಮ್ಮರು ಬಿಟ್ಟು, ಅಕ್ಕ ತಂಗಿ ಬಿಟ್ಟು, ದೋಸ್ತನ ಬಿಟ್ಟು, ಮನಿ ಬಿಟ್ಟು, ಮಠ ಬಿಟ್ಟು, ನಿಮ್ಮ ಸಂಬಂಧ ನೀನ ಬೇಕಂತ ಲವ್ ಬೇಕಂತ ಹಿಂದೆ ಬೆನ್ನತ್ತಿ ಬರ್ತೀವಲ್ಲ ಅಣ್ಣ, ಅದ ನಾವು ಮಾಡಿದ ದೊಡ್ಡ ತಪ್ಪು ಇವ್ರಿಗೆ. ಅಷ್ಟ ಅಲ್ರಿ ಅಣ್ಣ, ಈಗ ಇನ್ನೊಬ್ಬನು ಮದುವೆ ಎಲ್ಲರ ಇರ ಚಂದ ಇರ ಅಂತ ಬಿಟ್ಟು ತ್ಯಾಗ ಮಾಡಿ ಕೊಡ್ತೀವಲ್ರಿ, ಅದು ಮಾಡಿದ ದೊಡ್ಡ ತಪ್ಪು ನಾವು ಇವರಿಗೆ.
ಹಾ, ಹೌದು,
ಸಮಯ ಬಂದ್ರೆ ಸೆಪ್ಟಿಕರು ಇಂಜೆಕ್ಷನ್ ಮಾಡ್ಕೊಳ್ರಿ, ಆದ್ರೆ ಲಿಪ್ಟಿಕ್ ಹಚ್ಕೊಳ್ಳೋ ಹುಡುಗಿಯರ ಒಟ್ಟ ನಂಬಕ್ ಹೋಗ್ಬ್ಯಾಡ್ರಿ.
ಸಾಧ್ಯನೇ ಇಲ್ಲ, ನಾವು ಲಿಫ್ಟಿಗೆ ಹಚ್ಕೊಳ್ಳೋ ಮಾತೇ ಇಲ್ಲ.
ಲಾಕಪದಲ್ಲಿರುವಂತ ಕೈದಿಗಳು ನಂಬ್ರಿ, ಆದ್ರೆ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬೇಡ್ರತ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ, ನಾನು ಯಾವತ್ತು ಹುಡುಗರ ಪರವಾಗಿ.
ನಾವು ಸರ್ ನಿಂದ್ರಿ, ನಾವ್ ಯಾರ್ ಮೇಕಪ್ ಮಾಡ್ಕೊಂಡವ್ರು ನಾವ್ ಬರ್ತೀವಿ ಅಂತೇಳಿ ಇವ್ರು ಸ್ಟೈಲ್ ಮಾಡ್ಕೊಂಡ್ ಬರ್ತಾರ.
ಅವ್ರ ಸ್ಟೈಲ್.
ಹಾ ಹೌದು.
ನಿಮ್ಮ ಅವನು 30 ರೂಪಾಯಿ ಪೇರಿ ಲವ್ಲಿ ಪೌಡರ್ ಹಚ್ಕೊಳ್ಳು ನಿಮ್ಗೆ ಇಟ್ಟಿರ್ಬೇಕಾದ್ರೆ 290 ರೂಪಾಯಿ ಒಂದು ಕ್ವಾರ್ಟರ್ ಹೊಡೆದು ಹೆಂಡತಿ ಗೊತ್ತಾಗಲಾರ್ದೆ ಜೀವನ ಮೇಂಟೈನ್ ಮಾಡ್ತೇವೆ, ನಮಗೆ ಇಟ್ಟಿರ್ಬೇಕು. ನಾನು ಯಾವತ್ತು ಹುಡುಗರ ಪರವಾಗಿ. ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹಾ ಹೌದಾ?
ಊರಾಗ ನಮ್ಮಂತ ಉಡಾಳ ಸೊಳ ಮಕ್ಳಿದ್ರ ನಾ ಇಂಥ ಹುಡುಗಿಯಾರಿಗೊಂದು ಬೆಲೆ.
ಯಾರ್ ಹೇಳದ್ರ ನಿಮಗ್ ಬೆಲೆ ಅಂತ? ನಾವ್ ಇದ್ಮೇಲೆ ನಿಮಗ್ ಬೆಲೆ ಕೊಡ್ತಾರ.
ಹೌದ್ಯವ್ವ,
ಹಾ ಹೌದಾ? ನಮ್ ಹೆಣ್ಮಕ್ಳು ಬಂದ್ರಿ ಇಲ್ರಿ? ಎಲ್ಲೆಲ್ರಿ ಕೈ ಎತ್ರಿ.
ಒಬ್ರಿಲ್ಲವ, ಯಾರೊಬ್ರಿಲ್ಲ ಇವತ್ತು.
ಇಲ್ಲ ಇಲ್ಲ, ಸೈಡ್ ಸೈಡ್ ನಿಂತಾರ. ಯಾಕಂದ್ರ ನಮ್ಮ ಹೆಣ್ಮಕ್ಳು ತ್ಯಾಗಮಯಿ. ಯಾಕಂದ್ರೆ ಎಲ್ರಿಗೂ ಮುಂದ್ ಬೆಟ್ಟಕ್ಕೆ ಅದ್ ಹಿಂದ್ ನಿಂದಿರ್ತಾರ ಎಲ್ರು.
ನೋಡಿವಿ ಅವಿ, ನೋಡಿವಿ ನೀವು ಬಸ್ನಾಗ ಎಟ್ಟು ತ್ಯಾಗ ಮಾಡ್ತೀರಿ ದಿನ.
ಹೌದಪ್ಪ, ಈಗಿನ ರಾಜಕೀಯ ನಮ್ದೈತಿ.
ಏಯ್ ನಿನ್ನವನ ನಾ ಹೇಳಿದ್ದ ಬಸ್ನ್ಯಾಗ ಸೀಟ್ ಬಿಡುವಲ್ರಿ, ನೀಲು ಬಿಡ್ತೀರಿ ನೀವು?
ಹಾ ಏ ಹೌದ. ಮತ್ತ ಈ ಮೊದ್ಲೇ ಯಾರು ನಾವ್ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಎದಕ್ ಅಂತಾರ ಹಿರಿಯರ? ಎದಕ್ ಅಂತಾರ? ಇದಕ್ಕ ಅಂತಾರ.
ಏನು ಸ್ಟ್ರಾಂಗ್ ಐತೇವ್ ನಿಮ್ದು
ನಾವು ಅಷ್ಟು ಶಕ್ತಿಶಾಲಿ ಇದೀವಿ ಅಂತ ಎಲ್ಲದ್ರಾಗು.
ಎದರಾಗ? I can't believe this ಚೇತೋಣ.
ಸೋಮ್ಯರ ಮೊದ್ಲು ಹೆಂಗಿರ್ತೀರೋ ಗೊತ್ತಿಲ್ಲ, ನಾವ್ ಬಂದ್ಮ್ಯಾಗ ಸಿಕ್ಕಾಪಟ್ಟೆ ಉದ್ದಾರ ಆಗಿರ್ತೀರಿ ನೀವೆಲ್ಲ ತಿಳ್ಕೊಂಡಿರ್ತೀರಿ.
ಯವ್ವ, ನೀ ಬರೋಕಿನ್ನ ಮೊದಲು ಈಟ ಇದ್ದೀವಿ ನಾವು, ನೀ ಬಂದ ಮ್ಯಾಗ ಇಟ್ಟು ಉದ್ಧಾರ ಆಗಿವ್ ನೋಡಲ್ಲಿ.
ಹಾ ಹೌದು ಮತ್ತ. ಹಾ ನಮ್ಮ ಮಹಿಮೆ ಅದು.
ಅದಕ್ಕ ನಮ್ಮ ಹುಡುಗರಿಗೆ ಹೇಳ್ತೀನಿ ನಾನು. ಹೌದು, ನಿಮ್ಮ ಪವಾಡ ಒಂದ ಎರಡ?
ಒಂದ ಎರಡ.
ಹಾ, ಬರೇ ಪವಾಡ ಮಾಡೋದು.
ಹೌದ್ ಮತ್ತ ತ್ಯಾಗ ಮಾಡ್ತಿತ್ತ ಐತ. ಹೌದಾ? ಹಾ ದುಡ್ಕೊಂತಿದ್ದದ್ ಗೊತ್ತೈತಿ. ಈಗ ಒಂದು ಕ್ವಾರ್ಟರ್ ಕೊಡೋದ ಗಟ್ರ ದಂಡಿ ಒಳಗ್ ಬೀಳಾದ.
ಏಯ್ ಕರ ನಿನ್ನವನ 30 ರೂಪಾಯಿ ಹಚ್ಚು ಲಿಪ್ಟಿಕ್ ಹಚ್ಚು ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂತ ಕ್ವಾರ್ಟರ್ ಕುಡಿ ಮಕ್ಕಳಿಂದ ಸರ್ಕಾರ ನಡೆದೈತದ.
ಹಾ ಹಾ ಮತ್ತ ಸರ್ಕಾರ ನಿಮ್ಮಿಂದೆಲ್ಲ ನಾವ್ ಕೂಡಿರ್ತೀವಲ್ಲ, ಚಾಪುಡಿ ಬ್ಯಾಗ, ಸಕ್ರಿ ಬ್ಯಾಗ, ದುಡ್ಡು.
ಅಪ್ಪಿ ಬಾಳ ಬೇಡ, ನೀ ಯಾರ ಮಗಳು?
ನಾವ್ ನಮ್ಮ ಅಪ್ಪನ ಮಗಳ ದಿನ
ಸಾಕು ಬಿಡ. ಮತ್ತೆ ನಿಮ್ಮ ಅಪ್ಪ ಅಂತ ಹೇಳ್ಕೊಂಡು ಏನ್ ಹೇಳಿದ್ರಿ ಏನಾಯ್ತು ಮುಂದೆ? ಹೌದಿಲ್ಲ ಅಣ್ಣ? ಅಪ್ಪನ ಮಗಳಂತ ಹೇಳಿದಿಲ್ಲ, ಅವನ ಮಗಳಂತ ಹೇಳಿಲ್ಲಲ್ಲ.
ಸುಮ್ಮಿರ. ಹಾ ಮತ್ತ ಏನ್ ಮರ್ಯಾದೆ ಹೋಗ್ಬಾರ್ದು ಅಂತ ಹೇಳಿವಪ್ಪ. ಹಾ ನಿಮ್ ಮರ್ಯಾದೆ ಉಳಿಸ್ಲಾಕ.
ಹಾ
ಹಾ ಏನ್ ಗೊತ್ತಾ, ನಾವಿದ್ರ ನಿಮಗೆ ಅಂತಾರ ಗಂಡು, ನಾವಿದ್ರ ನಿಮಗೆ ಅಂತಾರ ಗಂಡು, ಇಲ್ಲ ಅಂದ್ರೆ ನಿಮಗೆ ಅಂತಾರ
ಹಾ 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 ಪೂರ ಹೇಳಿಲ್ಲ ಅಂದ್ರೆ ತೌಡ ತಗೋತಾನ ಈಗ. ಹೇಳ, ಅದೇನ್ ಪೂರ ಬಿಡಿಸಿ ಹೇಳ.
ಅದು ಗಾಂಡು ಅನ್ಬಂದೆ.
ಏನಂತಾರ ನೀವಿಲ್ಲ ಅಂದ್ರ? ನೀ ಹೆಂಗ ಬಂದಿ ಭೂಮಿಗೆ?
ಗಾಂಡು ಗಾಂಡು. ನೀ ಹೆಂಗ್ ಬಂದಿ?
ನಾ ಗಾಂಡು ಅಂದಿಲ್ಲ, ನಮ್ಮ ಅಪ್ಪ ಗಂಡ ಮಗನವ. ನೀ ಹೆಂಗ ಬಂದೆ ಅಟ್ಟ? ನೀ ಏನಂದೇವ? ನಾವಿದ್ರೆ ನಿಮಗಂತಾರೆ ಗಂಡು, ನೀವಿಲ್ಲ ಅಂದ್ರೆ ನಮಗಂತಾರೆ ಗಾಂಡು ಅಂದೆಲ್ಲ. ನೀ ಹೆಂಗ ಈ ಭೂಮಿಗೆ ಬಂದಿ?
ಹೌದ.
ಏನ್ ಮ್ಯಾಗಿದ್ದ ಬೆಳಕಂಡೆಗೆ ಬಿದ್ಯೋ? ಏನ್ ಯಾವ್ದಾರ ಹಳ್ಳ ಹೊಳ್ಯಾಗ ಸಿಕ್ಕ್ಯೋ?
ಏ ಸುಮ್ಮಿರ್ರ, ಯಾಕೆ ಮರ್ಯಾದೆ ತಗಸ್ಕೊಳತ್ತಿ? ಸುಮ್ಮಿರ್ರ, ಸುಮ್ನ ತಣಕ್ ಬೇಡ ನಮ್ಮನ್ನ.
ಅಪ್ಪಿ ಮಾತಾಡ್ಬಾರ್ದಂತ ಸುಮ್ಮ ಬಂದಿನಿ, ನನ್ನ ಕೈಯ ಸಿಕ್ಕರ ಹರಿದ 12 ಮತ್ ನಾ
ಓಯ್ ಸೋಮಿರ್ರಿ, ಜಾಸ್ತಿ ಮಾತಾಡ್ಬೇಡ್ರಿ. ನಮ್ ಹೆಣ್ಣು ಮಕ್ಳು ಬರ್ತಾರ, ಆಮೇಲೆ ನೀವು ಅಗಸಿ ದಾಟಂಗಿಲ್ಲ ನೋಡ, ಮತ್ತ ಅದು ಒಂದ್ ದಾಟಂಗಿಲ್ಲ ನೋಡು ನೀವು ಆಮೇಲೆ ಹುಷಾರ್ರಿ ಏನ.
ಬಾಳ ಬೇಡ ದಾಟ್ಸೋದಿರ್ಲಿ. ಈಗ ಚಪ್ಪಾಳಿ ಹೊಡಸು ನೋಡುನು.
ಏ ಓಡ್ರು ಓಡ್ರಿ ಓಡ್ರಿ, ಚಪ್ಪಾಳೆ ಓಡ್ರಿ.
ಏಯ್ ಬರೇ ನಿಮ್ಮ ಹೆಣ್ಮಕ್ಳನ್ನ ಅಟ್ಟ ಮಾತಾಡ್ಸ.
ನಮ್ ಅಕ್ಕ ಅವ್ವ ಎಲ್ಲಿದ್ರಿ?
ಯವ್ವ ಯಾಕ ಎಲ್ಲಿದಿರಿ? ಬರ್ರಿ, ದೂರ್ಲಿಂದ ಬಂದಾಳ, 10-10 ರೂಪಾಯಿ ಕೊಡ್ರಿ, ಮುಂಜಾನೆ ಊರಿಗೆ ಹೋಗ್ಕಾಳ.
ನಮ್ಮ ಅಕ್ಕ ತಂಗಿರಿಗೆ ಹೇಳಾಕತ್ತೀನಿ, ನಮ್ಮ ಮೋದರಿಗೆ ಹೇಳಾಕತ್ತೀನಿ. ನಾ ಅಲ್ಲಿ ಕಾಣವಲ್ರಿ.
ಹಾ ಹೇಳ.